ಈ ಹತ್ತು ಹನುಮಾನ್ ಮಂತ್ರಗಳನ್ನು ಪಠಿಸುವುದರಿಂದ ಎಷ್ಟೆಲ್ಲಾ ಪ್ರಯೋಜನಗಳಿವೆ ಗೊತ್ತೇ? ಹನುಮಾನ್ ಮಂತ್ರವು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಹನುಮಾನ್ ಮಂತ್ರಗಳನ್ನು ಪ್ರತಿದಿನ ಪಠಿಸುವುದರಿಂದ ಅಥವಾ ಮಂಗಳವಾರ ಅಥವಾ ಶನಿವಾರ ಪಠಿಸುವುದರಿಂದ ಕೂಡ ಸಾಕಷ್ಟು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಹನುಮಾನ್ ಮಂತ್ರಗಳಾವುವು? ಹನುಮಾನ್ ಮಂತ್ರಗಳನ್ನು ಪಠಿಸುವುದರ ಪ್ರಯೋಜನವೇನು? ನಿತ್ಯ ಈ ಹನುಮಾನ್ ಮಂತ್ರಗಳನ್ನೇ ಪಠಿಸಿ. ಭಗವಾನ್ ಹನುಮಂತನ ಹಿಂದೂ ಧರ್ಮೀಯರ ಅಚ್ಚುಮೆಚ್ಚಿನ ದೇವರು. ಅವನು ಶಕ್ತಿಯುತ ದೇವರು ಮತ್ತು ಭಗವಾನ್ ರಾಮನ ಮಹಾನ್ ಭಕ್ತ. ಹನುಮಾನ್ ಶಿವನ ಅವತಾರ ಎಂದು ಕೆಲವರು ನಂಬುತ್ತಾರೆ. ಭಗವಾನ್ ಹನುಮಾನ್ ನಿಜವಾದ ಭಕ್ತಿಯನ್ನು ಪ್ರತಿನಿಧಿಸುತ್ತಾನೆ. ರಾಮನ ಮೇಲಿನ ಭಕ್ತಿಯಿಂದಾಗಿ ಅವನು ಸುಲಭವಾಗಿ ಪರಮಾತ್ಮನೊಂದಿಗೆ ಐಕ್ಯತೆಯನ್ನು ಹೊಂದಿದನು. ಹನುಮಂತನನ್ನು ಪೂಜಿಸುವವರು ಐಶ್ವರ್ಯ, ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ ಇತ್ಯಾದಿ ಅನೇಕ ಸಿದ್ಧಿಗಳನ್ನು ಹೊಂದಬಹುದು. ಈ ಹತ್ತು ಹನುಮಾನ್ ಮಂತ್ರಗಳನ್ನು ಪಠಿಸುವುದರಿಂದ ಎಷ್ಟೆಲ್ಲಾ ಪ್ರಯೋಜನಗಳಿವೆ ಗೊತ್ತೇ? ಹನುಮಾನ್ ಮೂಲ ಮಂತ್ರ. ಓಂ ಹನುಮತೇ ನಮಃ. ಅಡೆತಡೆಗಳು ಮತ್ತು ಸಮಸ್ಯೆಗಳನ್ನು ತೊಡೆದುಹಾಕಲು ಈ ಶಕ್ತಿಯುತ ಕಾರ್ಯ ಸಿದ್ಧಿ ಮಂತ್ರವನ್ನು ಪಠಿಸಲಾಗುತ್ತದೆ. ತಮ್ಮ ಜೀವನದಲ್ಲಿ ದುಸ್ತರವಾದ ಅಡೆತಡೆಗಳು ಮತ್ತು ಮೊಂಡುತನದ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಹನುಮಂತನ ಈ ಮಂತ್ರವನ್ನು ಪಠಿಸಬಹುದು. ಹನುಮಾನ್ ಬೀಜ ಮಂತ್ರ. ಓಂ ಐಂ ಭ್ರೀಂ ಹನುಮತೆ ಶ್ರೀರಾಮ ದೂತಾಯ ನಮಃ. ಅರ್ಥ: ಭಗವಾನ್ ಶ್ರೀರಾಮನ ಶ್ರೇಷ್ಠ ಸೇವಕ ಮತ್ತು ಸಂದೇಶವಾಹಕನಾದ ಭಗವಾನ್ ಹನುಮಂತನನ್ನು ಈ ಮೂಲಕ ಪ್ರಾರ್ಥಿಸುತ್ತೇವೆ ಎನ್ನುವ ಅರ್ಥವನ್ನು ಇದು ನೀಡುತ್ತದೆ. ಪವಿತ್ರ ಗ್ರಂಥಗಳ ಪ್ರಕಾರ ಹನುಮಾನ್ ಬೀಜ ಮಂತ್ರವನ್ನು ನಿಯಮಿತವಾಗಿ ಪಠಿಸುವುದು ಹನುಮಂತನನ್ನು ಮೆಚ್ಚಿಸಲು ಉತ್ತಮ ಮಾರ್ಗವಾಗಿದೆ. ಹನುಮಾನ್ ಗಾಯತ್ರಿ ಮಂತ್ರ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈ ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಅಪಾರವಾದ ಚೈತನ್ಯ ದೊರೆಯುತ್ತದೆ. ಇದು ಎಲ್ಲಾ ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ನಿಮಗೆ ಧೈರ್ಯ ಮತ್ತು ಜ್ಞಾನವನ್ನು ನೀಡುತ್ತದೆ. ಆಂಜನೇಯ ಮಂತ್ರ. ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಈ ಹನುಮಾನ್ ಮಂತ್ರವು ಹೊಸ ಉದ್ಯೋಗವನ್ನು ಮತ್ತು ಜೀವನದಲ್ಲಿ ಯಶಸ್ಸನ್ನು ನೀಡುವ ಶಕ್ತಿಯನ್ನು ಹೊಂದಿದೆ. ಪ್ರತಿದಿನ ಇದನ್ನು ಪಠಿಸುವುದರಿಂದ ನಿಮ್ಮ ಪ್ರಸ್ತುತ ಕೆಲಸದಲ್ಲಿನ ಯಶಸ್ಸಿಗೆ ಎದುರಾಗುವ ಅಡೆತಡೆಗಳನ್ನು ಇದು ತೆಗೆದುಹಾಕುತ್ತದೆ. ಇದನ್ನು ಪಠಿಸುವುದರಿಂದ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆಯಬಹುದು. ಇದು ಬಹುನಿರೀಕ್ಷಿತ ಪ್ರಚಾರಗಳನ್ನು ಸಹ ತರಬಹುದು. ಗುರುವಾರದಂದು ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿ. ಇದನ್ನು ಬೆಳಗ್ಗೆ ಹನ್ನೊಂದು ಬಾರಿ ಜಪಿಸಿ. ಮರುತತುಲ್ಯವೇಗಂ ಮಂತ್ರ. ಮನೋಜವಂ ಮರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಭಕ್ತ ಹನುಮಾನ್ ಮಂತ್ರ. ಅಂಜನಿ ಗರ್ಭ ಸಂಭೂತ ಸುಗ್ರೀವ ಸಚಿವೋತ್ತಮ ರಾಮಪ್ರಿಯ ನಮಸ್ತುಭ್ಯಂ ಹನುಮಾನ್ ಪಾಹಿಮಾಂ. ಕೇಸರಿ ನಂದನ ಪವನಪುತ್ರ ಹನುಮಾನಕಿ. ಹನುಮಾನ್ ಮಂತ್ರ. ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ಹನುಮಾನ್ ಮಂತ್ರ. ಓಂ ನಮೋ ಭಗವತೆ ಆಂಜನೇಯಾಯ ಮಹಾಬಲಾಯ ಸ್ವಾಹ. ಈ ಮಂತ್ರವನ್ನು ಇಪ್ಪತ್ತೊಂದು ಸಾವಿರ ಬಾರಿ ಪಠಿಸಬೇಕು. ಇದು ರೋಗಗಳು, ದುಷ್ಟ ಶಕ್ತಿಗಳು ಮತ್ತು ಇತರ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದುಹಾಕುತ್ತದೆ.
Hanuman ಮಂತ್ರ. ಓಂ ಐಂಗ್ ಹ್ರೀಂಗ್ ಹನುಮತೆ ರಾಮದೂತಾಯ ಲಂಕಾವಿಧ್ವಂಸನಾಯ ಅಂಜನಿ ಗರ್ಭ ಸಂಭೂತಾಯ ಶಾಕಿನಿ ಡಾಕಿನಿ ಡಾಕಿನಿ ವಿಧ್ವಂಸನಾಯ ಕಿಲಿಕಿಲಿ ಬುಬುಕರೇನ್ ವಿಭೀಷಣಾಯ ಹನುಮದ್ದೇವಾಯ ಓಂ ಹ್ರೀಂಗ್ ಶ್ರೀಂಗ್ ಹೌಂಗ್ ಹ ಫಟ್ ಸ್ವಾಹ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.